ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ರಾಯರು ನಮ್ಮ ಮನೆಯಲ್ಲಿ ಇದ್ದಾರಾ ಇಲ್ವಾ ಅಂತ ನಮಗೆ ಗೊತ್ತಾಗುತ್ತೆ. ಮತ್ತು ರಾಯರು ನಮ್ಮ ಮನೆಯಲ್ಲಿ ನೆಲೆಸಿ ನಮಗೆ ಕೊಡುವಂಥ ಸೂಚನೆಗಳು ಅಂದರೆ, ನಾವು ಕಷ್ಟದಲ್ಲಿದ್ದಾಗ ನಾವು ರಾಯರನ್ನ ಪೂಜೆ ಮಾಡ್ತೀವಿ, ರಾಯರನ್ನ ನೆನೆಸ್ಕೋತೀವಲ್ಲ, ಆವಾಗ ನಮಗೆ ಕೆಲವೊಂದು ರಾಯರು ಸೂಚನೆಗಳು ಕೊಡ್ತಾರೆ. ಕೆಲವೊಂದು ಅಂತಂದರೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಸೂಚನೆ ಅನ್ನೋದು ಕೊಡ್ತಾರೆ. ಕೆಲವ್ರಿಗೆ ಮಂತ್ರಾಕ್ಷತೆ ಮುಖಾಂತರ ಸೂಚನೆ ಕೊಡ್ತಾರೆ, ಕೆಲವ್ರಿಗೆ ಹೂವು ಪ್ರಸಾದ ಕೊಡೋದ್ರಲ್ಲಿ ಸೂಚನೆ ಕೊಡ್ತಾರೆ, ಕೆಲವ್ರಿಗೆ ಇಲ್ಲ ರಾಯರ ಮಠದಿಂದ ಯಾರೋ ಪ್ರಸಾದ ತಂದು ಕೊಡೋ ಅಂಥದ್ರಲ್ಲಿ ಸೂಚನೆ ಕೊಡ್ತಾರೆ. ಇಲ್ಲ ಅಂತಂದರೆ ನಿಮಗೆ ಕಷ್ಟ ಇದ್ದಾಗ ಯಾರ ಬಾಯಲ್ಲಾದರೂ ಈ ಥರ ಮಾಡಿ ಅಂತ ಹೇಳ್ಸೋದ್ರಲ್ಲೂ ಅಷ್ಟೇ ಅದು ಸೂಚನೆ ಅನ್ನೋದು ಕೊಡ್ತಾರೆ. ಇಲ್ಲ ಅಂತಂದರೆ ನಿಮ್ಗೆ ತುಂಬ ಕಷ್ಟ ಇದ್ದಾಗ ಯಾರ ಮುಖಾಂತರನಾರು ಹೇಳಿಸ್ತಾರೆ, ನೀವು ರಾಯರ ಪೂಜೆ ಮಾಡಿ, ಒಂದು ಸತಿ ರಾಯರ ಮಠಕ್ಕೆ ಹೋಗಿ ಬನ್ನಿ, ಇಲ್ಲ ಒಂದು ಸತಿ ರಾಯರ ಮಂತ್ರಾಲಯಕ್ಕೆ ಹೋಗಿದ್ದು ಬನ್ನಿ ಅಂತ ಹೇಳ್ಸೋ ಥರ ಆಗಿರ್ಬೋದು. ಅದು ಅಷ್ಟೇ ಸೂಚನೆ ಅನ್ನೋದು ಕೊಡ್ತಾರೆ. ಈಗ ತುಂಬ ಕಷ್ಟದಲ್ಲಿದ್ದಾಗ ನಮಗೇನು ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ ಅಲ್ವಾ? ಎಲ್ಲ ದೇವ್ರುಗಳ್ನು ನಂಬ್ತೀವಿ, ಎಲ್ಲ ದೇವ್ರನ್ನೂ ಪೂಜೆ ಮಾಡ್ತೀವಿ, ಯಾವ ದೇವರು ನಮ್ಮ ಕೈ ಹಿಡಿಯೋದಿಲ್ಲ. ತುಂಬ ಕಷ್ಟ ಇದೆ ಅನ್ನುವಾಗ ರಾಯರು ಸೂಚನೆ ಕೊಡ್ತಾರೆ. ಏಕೆಂತಂದರೆ ರಾಯರು ಕಾಮಧೇನು ಕಲ್ಪವೃಕ್ಷ ಅಲ್ವಾ? ಅವ್ರನ್ನ ಪೂಜೆ ಮಾಡಿಲ್ಲ ಅಂದರೂ ಸಹ ಪೂಜೆ ಮಾಡೋ ಥರ ಮಾಡ್ತಾರೆ ರಾಯರು. ಅದು ಅಷ್ಟೇ ನಮಗೆ ಸೂಚನೆ ರೂಪದಲ್ಲಿ ಕೊಡ್ತಾರೆ, ಬೇರೆ ಮುಖಾಂತರ ಕೊಡ್ತಾರೆ. ಮತ್ತು ನಾವು ಯಾವಾಗಲೂ ಅಷ್ಟೇ ರಾಯರ ಮಠಕ್ಕೆ ಹೋಗಿರೋದಿಲ್ಲ, ಏಕಾಏಕಿ ಯಾರ್ದೋ ಮುಖಾಂತರ ರಾಯರ ಮಠಕ್ಕೆ ಹೋಗ್ತೀವಿ. ಈಗ ಯಾರೋ ಒಬ್ಬರು ಕರೀತಾರೆ, ಬನ್ನಿ ರಾಯರ ಮಠಕ್ಕೆ ಹೋಗೋಣ ಅಂತಾರೆ. ಅವ್ರು ಯಾವತ್ತೂ ಸಹ ಹೋಗಿರೋದಿಲ್ಲ. ಅವರು ಕರೆದಾಗ ಸರಿ ನಾನು ಬರ್ತೀನಿ ಅಂತ ಹೋಗೋದ್ರಲ್ಲಾಗಿರ್ಬೋದು, ಅವ್ರ ಮುಖಾಂತರ ರಾಯರು ಬಂದು ಹೇಳ್ಸೋದ್ರಲ್ಲಾಗಿರ್ಬೋದು. ಈಗ ರಾಯರು ನಾವು ಕಷ್ಟದಲ್ಲಿದ್ದಾಗ ಯಾವ ರೀತಿ ಸೂಚನೆ ಅನ್ನೋದು ಕೊಡ್ತಾರೆ, ಯಾರ ಮುಖಾಂತರ ಕೊಡ್ತಾರೆ, ಇದನ್ನೆಲ್ಲ ರಾಯರು ಸೂಚನೆ ಕೊಡೋ ಅಂಥದ್ದು. ಏಕೆ ಅಂತಂದರೆ ನಾವು ಕಷ್ಟದಲ್ಲಿದ್ದಾಗ ರಾಯರನ್ನ, ರಾಯರೇ ನಮಗೆ ತುಂಬ ಕಷ್ಟ ಇದೆ ರಾಯರೇ ಅಂತ ನಾವು ಪೂಜೆ ಮಾಡಿ ಕೂತಿರ್ತೀವಲ್ಲ, ಅವಾಗ ಕೆಲವೊಬ್ರುಗಳಲ್ಲಿ ಸೂಚನೆ ಅನ್ನೋದು ಕೊಡ್ತಾರೆ. ಏಕೆಂತಂದರೆ ನಾವು ಪೂಜೆ ಮಾಡಿ ಬಂದಿರ್ತೀವಿ, ನಂತರ ಹೂ ಪ್ರಸಾದ ಕೊಡೋ ಅಂಥದ್ದಾಗಿರ್ಬೋದು, ಇಲ್ಲ ಮಂತ್ರಾಕ್ಷತೆ ಮುಖಾಂತರ ಸೂಚನೆ ಕೊಡೋದಾಗಿರ್ಬೋದು, ಇಲ್ಲ ಕನಸಿನಲ್ಲಿ ಬಂದು ಯಾರ್ದೋ ಮುಖಾಂತರ ಹೇಳ್ಸೋದ್ರಲ್ಲಾಗಿರ್ಬೋದು, ನಾನಿದ್ದೀನಿ ನೀನು ಹೆದ್ರು ಬೇಡ ಅಂತ ಡೈರೆಕ್ಟಾಗಿ ರಾಯರೇ ಬಂದು ಸೂಚನೆ ಕೊಡೋ ಅಂಥದ್ದಲ್ಲ. ಕೆಲವ್ರಿಗೆ ಡೈರೆಕ್ಟಾಗಿ ರಾಯರು ಸಹ ಬರ್ತಾರೆ ಕನಸಿನಲ್ಲಿ. ಅದು ನನಗೂ ಸಹ ಅನುಭವ ಆಗಿದೆ. ರಾಯರು ಕನಸಿನಲ್ಲಿ ಬಂದಿದ್ದಾರೆ, ಮತ್ತು ಮಂತ್ರಾಲಯ ಬಂದಿದೆ, ಮಠ ಬಂದಿದೆ, ಬೃಂದಾವನ ಕಂಡಿದ್ದೀನಿ, ಈ ಥರ ಎಲ್ಲ. ಏಕೆಂತಂದರೆ ನಾವು ಕಷ್ಟದಲ್ಲಿದ್ದಾಗ ಯಾರ ಮುಖಾಂತರನಾದರೂ ಬರ್ತಾರೆ, ಮಠದಲ್ಲಾಗಿರ್ಬೋದು, ಇಲ್ಲ ಅಲ್ಲಿ ಪೂಜೆ ಮಾಡೋಂಥವ್ರಾಗಿರ್ಬೋದು, ಇಲ್ಲ ಸುಬುಧೇಂದ್ರ ತೀರ್ಥರಾಗಿರ್ಬೋದು, ಇಲ್ಲ ಮಂತ್ರಾಲಯ ಆಗಿರ್ಬೋದು, ಬೃಂದಾವನ ಆಗಿರ್ಬೋದು, ಇಲ್ಲ ಒಂದು ತುಳಸಿ ಆಗಿರ್ಬೋದು, ಇಲ್ಲ ಒಂದು ಹಸು ರೂಪದಲ್ಲಾಗಿರ್ಬೋದು.
ಇಲ್ಲ ಒಂದು ಮನುಷ್ಯನ ರೂಪದಲ್ಲಾಗಿರ್ಬೋದು, ಕೆಲವೊಂದು ಸೂಚನೆ ಅನ್ನೋದು ಕೊಟ್ಟೇ ಕೊಡ್ತಾರೆ. ಏಕೆಂತಂದರೆ ರಾಯರ ಪೂಜೆ ನೀವು ಮಾಡ್ತಾ ಇದ್ದೀರಾ, ತುಂಬ ಕಷ್ಟ ಇದೆ, ರಾಯರ ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ಅವ್ರಿಗೆ ಕೆಲವೊಂದು ಸೂಚನೆಗಳು ಕೊಟ್ಟೇ ಕೊಡ್ತಾರೆ. ನೀವು ಕಷ್ಟದಲ್ಲಿ ಇದ್ದೀರಾ ಅಂತಂದಾಗ ನೆನೆಸ್ಕೊಂಡು ರಾಯರಿಗೆ ನೆನೆಸ್ಕೊಂಡು ಹತ್ಕೊಂಡು ನೀವು ಮಲ್ಕೊಂಡಾಗ ಕೆಲವೊಂದು ಕನಸಿನಲ್ಲಿ ಸೂಚನೆ ಅನ್ನೋದು ಕೊಟ್ಟೇ ಕೊಡ್ತಾರೆ. ಏಕೆಂತಂದರೆ ದೊಡ್ಡ ಮಟ್ಟದಲ್ಲಿ ಕಷ್ಟ ಬರೋದಿದ್ರೂ ಅದನ್ನು ಹುಲ್ಲುಕಡ್ಡಿಯಷ್ಟು ಕಮ್ಮಿ ಮಾಡ್ತಾರೆ ರಾಯರು. ನೀವು ಸುಮಾರು ಜನ ಹೇಳ್ತೀರಾ, ನಂಗೆ ತುಂಬ ಕಷ್ಟ ಇದೆ, ತುಂಬ ನೋವಲ್ಲಿದ್ದೀನಿ ಅನ್ನುವರೆಗೂ ಸಹ ರಾಯರು ಹಾಗೆ ಬಿಟ್ಬಿಡೋದಿಲ್ಲ. ನಿಮಗೆ ದೊಡ್ಡ ಮೊತ್ತದಲ್ಲಿ ಕಷ್ಟ ಬಂದಿರುತ್ತೆ, ಅದನ್ನು ಸ್ವಲ್ಪದ್ರಲ್ಲಿ ಕಮ್ಮಿ ಮಾಡ್ತಾರೆ ರಾಯರು. ಏಕೆಂತಂದರೆ ರಾಯರು ನಂಬಿದ್ದೀವಿ, ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂತಂದರೆ ಖಂಡಿತ ಅವ್ರನ್ನ ಕೈ ಬಿಡೋದಿಲ್ಲ. ಇದು ಎಲ್ಲರಿಗೂ ಸಹ ಅನುಭವ ಆಗಿದೆ. ಸುಮಾರು ಜನ, ಲಕ್ಷಾಂತರ ಜನ ರಾಯರನ್ನ ನಂಬಿದ್ದಾರಲ್ಲ, ಅವ್ರಿಗೆಲ್ಲ ಒಂದು ಅನುಭವ ಅಂತ ಆಗಿದೆ. ನಮ್ಗೆ ಏನೂ ಇಲ್ಲ, ಮುಂದೆ ದಾರಿ ಎಲ್ಲ ಮುಚ್ಚೋಗಿದೆ ಅನ್ಬೇಕಾದ್ರೆ ಯಾವ್ದಾರ ಒಂದು ಕ್ಲೂ ಕೊಡ್ತಾರೆ, ಯಾರ ಮುಖಾಂತರನಾದರೂ ಒಂದು ಸೂಚನೆ ಅನ್ನೋದು ಕೊಡ್ತಾರೆ. ನೀವು ಈ ರೀತಿ ಮಾಡಿ, ಈ ದಾರೀಲಿ ಹೋಗಿ, ಆ ಕೆಲಸ ನಿಮ್ಮ ಕೈ ಹತ್ತಿಲ್ಲ ಅಂದರೆ ಅದು ಬಿಟ್ಬಿಡಿ, ಬೇರೆ ಕೆಲಸ ಮಾಡಿ ಅಂತ ಒಂದು ಮನುಷ್ಯನ ರೂಪದಲ್ಲಿ ಬಂದು ಒಂದು ಸೂಚನೆ ಅನ್ನೋದು ಕೊಡ್ತಾರೆ. ಅದನ್ನು ನಾವು ರಾಯರೇ ಕೊಟ್ಟಿದ್ರು ಅಂತ ನಾವು ಅನ್ಕೋಬೇಕು ನಾವು. ಏಕೆಂತಂದರೆ ಡೈರೆಕ್ಟಾಗಿ ರಾಯರು ಬಂದು ನಮ್ಗೆ ಹೇಳೋ ಅಂಥದ್ದಲ್ಲ, ಮನುಷ್ಯರ ರೂಪದಲ್ಲಿ ಬಂದು ರಾಯರು ಹೇಳಿಸ್ತಾರೆ. ಈಗ ನಾವು ತುಂಬ ಕಷ್ಟದಲ್ಲಿ ಇದ್ದೀವಿ, ಏನು ಮಾಡೋದು ಅಂತ ತಲೆ ಮೇಲೆ ಕೈ ಎತ್ಕೊಂಡು ಕೂತಿರ್ತೀವಲ್ಲ, ಅವಾಗಲೂ ಸಹ ಯಾರಾದರೂ ನಮ್ಮ ಕಷ್ಟಕ್ಕೆ ಬರ್ತಾರೆ ನೋಡಿ, ಯಾರಾದರೂ ಕೆಲವೊಂದು ಸಲಹೆ ಅನ್ನೋದು ಕೊಡ್ತಾರೆ ನೋಡಿ, ಅದು ಅಷ್ಟೇ ರಾಯರೇ ಕಳಿಸ್ತಾರೆ. ರಾಯರೇ ಅವ್ರ ಮನ್ಸಿಗೆ ಹೋಗಿ ನೀನು ಈ ರೀತಿ ಹೋಗಿ ಹೇಳು, ನಮಗೆ ಹತ್ರವಾದವರಾಗಿರ್ಬೋದು ಇಲ್ಲ ಬೇರೆಯವರಾಗಿರ್ಬೋದು, ಅವ್ರ ಮುಖಾಂತರ ರಾಯರು ಹೇಳ್ಸೋ ಅಂಥದ್ದು ಇದನ್ನೆಲ್ಲ. ಅದು ಅಷ್ಟೇ, ನಾವು ಕಷ್ಟದಲ್ಲಿರಬೇಕಾದ್ರೆ ರಾಯರು ಕೊಡುವಂಥ ಸೂಚನೆಗಳು. ಈಗ ನಮ್ಮ ಮನೆ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ, ಸುಧಾರ್ಸೋಕ್ಕಾಗೋದಿಲ್ಲ ಅಂತಿರಲ್ಲ, ಅವ್ರಿಗೂ ಸಹ ಕೆಲವೊಂದು ಸೂಚನೆ ಅನ್ನೋದು ರಾಯರು ಕೊಟ್ಟೇ ಕೊಡ್ತಾರೆ. ಯಾಕೆ ಅಂತಂದರೆ ರಾಯರು ನಂಬ್ದವ್ರನ್ನ ಯಾರನ್ನೂ ಅಷ್ಟೇ ಸುಮ್ಮನೆ ಬಿಡೋದಿಲ್ಲ. ಯಾವುದಾದ್ರೂ ಒಂದು ಸೂಚನೆ ಅನ್ನೋದು ಕೊಟ್ಟೇ ಕೊಡ್ತಾರೆ ನಮಗೆ ಅಲ್ವಾ. ನಾವು ಕಷ್ಟದಲ್ಲಿದ್ದೀವಿ ಅಂತಂದರೆ ನಮ್ಗೆ ಕಷ್ಟನೇ ಅನುಭವಿಸು ಅಂತ ಹಾಗೆ ಬಿಟ್ಬಿಡೋದಿಲ್ಲ ರಾಯರು. ರಾಯರು ಪಟ್ಟಂಥ ಕಷ್ಟ ಅಷ್ಟಿಷ್ಟ ಅಲ್ಲ, ಅವ್ರಿಗೆ ಗೊತ್ತಿದೆ ಕಷ್ಟ ಏನು ಅನ್ನೋದು ಗೊತ್ತಿದೆ, ಸುಖ ಏನು ಅನ್ನೋದು ಗೊತ್ತಿದೆ, ಹಶ್ವು ಅನ್ನೋದು ಏನು ಅನ್ನೋದು ಗೊತ್ತಿದೆ, ಮತ್ತು ಅವಮಾನ ಏನು ಅನ್ನೋದು ಗೊತ್ತಿದೆ. ಅದೆಲ್ಲ ಜನರು ಅನುಭವಿಸ್ಬಾರ್ದು ಅಂತಲೇ ಅವರು ಒಂದು ಬೃಂದಾವನ ಪ್ರವೇಶ ಮಾಡಿದ್ದಂಥದ್ದು. ನನ್ನ ಕಷ್ಟ ಯಾರಿಗೂ ಅಷ್ಟೇ ಬರಬಾರ್ದು, ನನ್ನ ಹತ್ರ ಯಾರು ಕಷ್ಟನೆಲ್ಲ ಬೇಡಿ ಬರ್ತಾರೋ, ಬೇಡಿ ಬರೋಂಥವ್ರಿಗೆ ಅಂತಲ್ಲ, ಯಾರು ರಾಯರನ್ನ ನಂಬದೇ ಇರ್ತಾರೆ ನೋಡಿ, ಅಂಥವ್ರಿಗೂ ಸಹ ಸೂಚನೆ ಅನ್ನೋದು ಕೊಡ್ತಾರೆ. ತುಂಬ ಕಷ್ಟದಲ್ಲಿರಬೇಕಾದ್ರೆ ರಾಯರು ಸೂಚನೆ ಅನ್ನೋದು ಕೊಡ್ತಾರೆ ಅಂಥವ್ರಿಗೆ, ರಾಯರು ಪೂಜೆ ಮಾಡದೇ ಇರೋವ್ರಿಗೆ. ನಾನು ಅಷ್ಟೇ ಸುಮಾರು ವರ್ಷ ರಾಯರು ಪೂಜೆ ಮಾಡಿರಲಿಲ್ಲ, ಬರೀ ಗುರುವಾರ ಅಷ್ಟೇ ಪೂಜೆ ಮಾಡ್ತಿದ್ದು. ರಾಯರು ಫೋಟೋ ಅನ್ನೋದು ಇರಲಿಲ್ಲ, ಒಂದು ದಿವಸ ಮಠಕ್ಕೆ ಹೋಗ್ತಿರ್ಲಿಲ್ಲ, ಮಂತ್ರಾಲಯ ಎಲ್ಲಿದೆ ಅಂತಲೂ ಸಹ ನನಗೆ ಗೊತ್ತಿರಲಿಲ್ಲ ನನಗೆ. ಆ ಥರ ಇರಬೇಕಾದ್ರೆ, ನಾನು ತುಂಬ ಕಷ್ಟದಲ್ಲಿರಬೇಕಾದ್ರೆ ನನಗೆ ಯಾರ್ದೋ ಮುಖಾಂತರ, ಮಂತ್ರಾಕ್ಷತೆ ಮುಖಾಂತರ ನನ್ನ ಮನೆಗೆ ಬಂದರು ರಾಯರು. ಆ ಮಂತ್ರಾಕ್ಷತೆ ಬಂದಿದ್ದೇ ಬಂದಿದ್ದು ನನ್ನ ಮನಸ್ಸು ಒಂಥರ ಅಯಸ್ಕಾಂತ ಥರ ಎಳೀತಾ ಇರೋದು. ರಾಯರ ಮಠಕ್ಕೆ ಹೋಗಬೇಕು, ರಾಯರ ಫೋಟೋನ ನಾನು ಮನೆಗೆ ತಂದ್ಕೋಬೇಕು, ರಾಯರ ಪೂಜೆ ಮಾಡಬೇಕು, ನಾನು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ನನ್ನ ಮನಸ್ಸು ಒಂಥರ ಅಯಸ್ಕಾಂತ ಥರ ಎಳೀತಾ ಇರೋದು.
ರಾಯರು ಕಷ್ಟದಲ್ಲಿರೋರಿಗೆ ಸೂಚನೆ ಅನ್ನೋದು ಈ ರೀತಿ ಕೊಡ್ತಾರೆ ಅಲ್ವಾ? ನಾವು ಕಷ್ಟದಲ್ಲಿರಬೇಕಾದ್ರೆ ರಾಯರು ಕೊಡುವಂಥ ಸೂಚನೆಗಳು. ನೀವು ಹೇಳ್ಬೋದು, ರಾಯರು ನಾವು ಪೂಜೆ ಮಾಡ್ತಾಯಿದ್ದೀವಿ, ನಮ್ಗೆ ಯಾವ ಸೂಚನೆ ಅನ್ನೋದು ಕೊಡ್ತಾ ಇರಲ್ಲ ಅಂತ. ಇಲ್ಲ, ಖಂಡಿತ ಕೊಡ್ತಿರ್ತಾರೆ. ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ, ಯಾರ್ದೋ ಮುಖಾಂತರ ಹೇಳಿಸ್ತಾರೆ, ಯಾರ್ದೋ ಮುಖಾಂತರ ಸಹಾಯ ಮಾಡ್ತಾರಲ್ಲ, ಅವರೇ ರಾಯರು, ಅವ್ರ ಮುಖಾಂತರ ಬಂದು ಸಹಾಯ ಮಾಡೋವಂಥದ್ದು ಅಲ್ವಾ? ರಾಯರು ನಂಬಿದವ್ರನ್ನ ಯಾವತ್ತಷ್ಟೇ ನಡಿ ನೀರಲ್ಲಿ ಕೈ ಬಿಡೋದಿಲ್ಲ. ರಾಯರನ್ನ ನಾವು ಪೂಜೆ ಮಾಡ್ತಾಯಿದ್ದೀವಿ, ಅವ್ರ ಮಠಕ್ಕೆ ಹೋಗ್ತಾ ಇದ್ದೀವಿ, ರಾಯರನ್ನ 24 ಗಂಟೆ ನಮ್ಮ ಮನಸ್ಸಲ್ಲಿ ನೆನ್ಸ್ಕೊತಿದ್ದೀವಿ ಅಂತಂದರೆ ಅವ್ರನ್ನ ಯಾವತ್ತು ಯಾವತ್ತೂ ಕೈ ಬಿಡೋದಿಲ್ಲ. ಅವರು ಎಂಥ ಬೆಟ್ಟದಂಗೆ ಬಂದ ಕಷ್ಟನೂ ಸಹ ಮಂಜಿನಾಗಿ ಕರಗಿಸ್ತಾರೆ. ನಾವು ಫಸ್ಟ್ದಾಗಿ ಏನು ಮಾಡಬೇಕು ಅಂದರೆ ರಾಯರನ್ನ ನಂಬಬೇಕು. ನಾವೊಂದು ವ್ರತ ಅಂತ ಮಾಡ್ತೀವಿ, ಒಂದು ಪೂಜೆ ಅಂತ ಮಾಡ್ತೀವಿ, ಮಂತ್ರಾಲಯಕ್ಕೂ ಸಹ ಹೋಗಿ ಬರ್ತೀವಿ. ಕೆಲವ್ರು ಹೇಳ್ತಾರೆ ಮಂತ್ರಾಲಯಕ್ಕೆ ಹೋಗಿ ಬಂದ್ವಿ, ನಮಗೆ ಕಷ್ಟ ಎಲ್ಲ ದೂರ ಆಗಿಲ್ಲ, ವ್ರತ ಅಂತ ಮಾಡಿದ್ವಿ, ನಮ್ಮ ಕಷ್ಟ ದೂರ ಆಗಿಲ್ಲ ಅಂತ. ವ್ರತ ಮುಗೀತಿದ್ದಂಗೆ ನಮ್ಮ ಕಷ್ಟ ದೂರ ಆಗಬೇಕು ಅಂತ ಇಲ್ಲ, ಮಂತ್ರಾಲಯಕ್ಕೆ ಹೋಗಿ ಬಂದರೆ ನಮ್ಮ ಕಷ್ಟ ಎಲ್ಲ ಬಗೆಹರಿಬೇಕು ಅಂತಲೂ ಏನಿಲ್ಲ. ಯಾಕೆಂತಂದರೆ ಆ ಕಷ್ಟ ಎಲ್ಲ ಕಳೆಯೋದಿಕ್ಕೆ, ನಾವು ಆ ಕಷ್ಟನೆಲ್ಲ ದೂರ ನಮ್ಮಿಂದ ಆಗೋದಿಕ್ಕೆ ಕೆಲವೊಂದು ಟೈಮ್ಗಳನ್ನೋದು ಬರಬೇಕು ಅಲ್ವಾ? ಈಗ ನಾವು ಒಂದು ಬಸ್ ಸ್ಟಾಪ್ಗೆ ಅಂತ ಕಾಯ್ತಾ ಇರ್ತೀವಿ, ಬಸ್ ಕಾಯ್ತಾ ಇರ್ತೀವಿ, ಒಂದು ಟ್ರೈನ್ ಕಾಯ್ತಾ ಇರ್ತೀವಿ. ಏನಕ್ಕೋಸ್ಕರ ಅರ್ಧ ಗಂಟೆ ಒಂದು ಗಂಟೆ ಕೂತ್ಕೊಂಡು ನಾವು ಏನಕ್ಕೋಸ್ಕರ ಕಾಯ್ತಾ ಇರ್ತೀವಿ ಹೇಳಿ? ನಮ್ಮ ಗುರಿ ತಲುಪೋದಿಕ್ಕೆ, ನಾವು ಅಂದ್ಕೊಂಡಿದ್ದು ಜಾಗಕ್ಕೆ ಹೋಗೋದಿಕ್ಕೆ ಅಂತ ನಾವು ಕಾಯ್ತೀವಲ್ವ? ಅದೇ ರೀತಿ ಅಷ್ಟೇ ನಮ್ಗೆ ಒಳ್ಳೇದಾಗಬೇಕು ಅಂದರೆ ಕೆಲವೊಂದು ಟೈಮ್ಗಳು ಬರಬೇಕು, ಕೆಲವಷ್ಟು ದಿನಗಳು ಕಳೀಬೇಕು. ಏಕೆಂತಂದರೆ ನಾವು ಅಂದ್ಕೊಂಡಿದ್ದೆಲ್ಲ ಅವಾಗವಾಗಲೇ ನಡೆದೋಗ್ಬಿಟ್ರೆ ದೇವ್ರನ್ನ ಯಾರೂ ಅಷ್ಟೇ ಪೂಜೆ ಮಾಡೋಕ್ಕೆ ಹೋಗೋದಿಲ್ಲ. ಅದಕ್ಕೆ ಅಂತಲೇ ಒಳ್ಳೆ ಕಾಲ ಬರೋದಕ್ಕೆ ಅಂತಲೇ ಕೆಲವೊಂದು ಟೈಮ್ಗಳು ಬರಬೇಕು. ನಮಗೆ ಕಷ್ಟ ಇದೆ, ರಾಯರು ನಮ್ಮ ಕಷ್ಟ ದೂರ ಮಾಡ್ತಿಲ್ಲ ಅಂತ ನೀವು ಯಾರೂ ಅಷ್ಟೇ ಅಂದ್ಕೊಳ್ಳೋದಿಕ್ಕೆ ಹೋಗಬೇಡಿ. ಖಂಡಿತ ನಿಮ್ಮ ಜೊತೆ ಇರ್ತಾರೆ. ನೀವು ಎಷ್ಟು ಕಷ್ಟದಲ್ಲಿರ್ತಾರೆ ನೋಡಿ, ಅಂಥವ್ರ ಜೊತೆ ಎಲ್ಲ ರಾಯರು ಇದ್ದೇ ಇರ್ತಾರೆ ಅಲ್ವಾ? ರಾಯರು ನಮ್ಮ ಕಷ್ಟದಲ್ಲಿರಬೇಕಾದ್ರೆ ಕೊಡುವಂಥ ಸೂಚನೆಗಳು ಫಸ್ಟ್ದಾಗಿ ಹೇಳಬೇಕು ಅಂದರೆ ಮನಸ್ಸಿನಲ್ಲಿ ಒಂದು ನಂಬಿಕೆ ಇರಬೇಕು. ನಂಬಿಕೆ ಇಟ್ಕೋಬೇಕು ನಾವು. ರಾಯರು ನಂಬಿದ್ದೀವಿ, ಅಪ್ಪ ನಾನು ತುಂಬ ಕಷ್ಟದಲ್ಲಿದ್ದೀನಿ, ನನ್ನ ಮನೆ ನನ್ನ ಮನಸ್ಸಲ್ಲಿ ನೀನಿರೋಪ್ಪ, ನನ್ನ ಮನೇಲಿದ್ದರೆ ನನ್ನ ಮನೆ ಪರಿಸ್ಥಿತಿ ಏನು ಅನ್ನೋದು ನಿನಗೆ ಗೊತ್ತಾಗುತ್ತೆ, ನನ್ನ ಮನಸ್ಸಲ್ಲಿ ನೀವಿದ್ದರೆ ನನ್ನ ಮನಸ್ಸಲ್ಲಿ ಏನು ನೋವಿದೆ ಅನ್ನೋದು ಸಹ ನಿಮಗೆ ಗೊತ್ತಾಗುತ್ತೆ. ನನ್ನ ಮನೆ ನನ್ನ ಮನಸ್ಸಲ್ಲಿ ನೀವಿರಿ. ರಾಯರ ಹತ್ರ ನಾವೇನಾದರೂ ಕೇಳಬೇಕಾದ್ರೆ ನನಗೆ ಅದು ಕೊಡು ಇದು ಕೊಡು ಅಂತ ಕೇಳೋದಕ್ಕೆ ಹೋಗಬಾರ್ದು ನಾವು. ಏಕೆಂದರೆ ನಾನು ಸುಮಾರು ವಿಡಿಯೋಗಳಲ್ಲೆಲ್ಲ ಹೇಳ್ತೀನಿ, ನಾವು ಕೇಳಿದ್ದನ್ನು ರಾಯರು ಕೊಡ್ತಾರೆ, ಆದರೆ ರಾಯರು ನಮ್ಮ ಜೊತೇಲಿರೋದಿಲ್ಲ ಅಲ್ವಾ? ರಾಯರು ನಮ್ಮ ಜೊತೆ ಇರಬೇಕು ಸದಾ ಕಾಲ. ನನ್ನ ಉಸಿರು ನನ್ನ ದೇಹದಿಂದ ಬಿಟ್ಟೋಗೋ ತನಕನೂ ನನ್ನ ಉಸಿರಲ್ಲಿ ಉಸಿರಾಗಿರಬೇಕು ಭಗವಂತ. ನಾನು ಹಾಕೋ ಪ್ರತಿ ಹೆಜ್ಜೆನಲ್ಲೂ ನೀವಿರಬೇಕು. ನಾನು ಕಷ್ಟದಲ್ಲಿದ್ದಾಗ ನಾನು ರಾಯರೇ ಅಂತ ಕೂಗಿದಾಗ ನೀವು ಬರಬೇಕು ರಾಯರೇ. ನನ್ನ ಕಷ್ಟ ಕೊಡಬೇಡಿ ಅಂತ ಕೇಳಲ್ಲ, ಆ ಕಷ್ಟಕ್ಕೆಲ್ಲ ಒಂದು ಪರಿಹಾರ ಅನ್ನೋದು ಕೊಡಬೇಕು ನೀವು ಅಂತ ನಾವಿಷ್ಟು ಕೇಳಬೇಕೇ ಹೊರತು ನಮ್ಗೆ ಅದು ಕೊಡಿ ಇದು ಕೊಡಿ ಅಂತ ನಾವು ಯಾವತ್ತೂ ಅಷ್ಟೇ ಕೇಳೋದಕ್ಕೆ ಹೋಗಬಾರ್ದು. ಅಂಥವ್ರಿಗೂ ಸಹ ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ, ಹಾಗೆ ಬಿಟ್ಬಿಡೋದಿಲ್ಲ ರಾಯರು. ನೀನು ಕೇಳಿದ್ದೆಲ್ಲ ನಾನು, ನೀನು ಏನು ಕೇಳಿದೆ, ಹಣ ಆಸ್ತಿ ಒಡವೆ ವೈಭೋಗ ಇದನ್ನೆಲ್ಲ ಕೇಳಿದ್ಯಾ, ಅದನ್ನು ನಾನು ಕೊಡ್ತೀನಿ, ಆದರೆ ನಿನ್ನ ಜೊತೆ ನಾನು ಇರೋದಿಲ್ಲ, ಅಂತ ಹೇಳ್ತಾರೆ ರಾಯರು. ನಮಗೆ ಆ ಹಣ, ಆಸ್ತಿ, ಒಡವೆ, ವಸ್ತ್ರ ಯಾವುದು ನಮಗೆ ಬೇಡ, ನೀವೊಬ್ಬರು ನಮ್ಮ ಜೊತೇಲಿ ಇದ್ಬಿಡಿ ರಾಯರೇ. ನಾನು ಪಡೋ ಕಷ್ಟ ಎಲ್ಲ ನಿಮಗೆ ಗೊತ್ತಿರುತ್ತಲ್ಲ, ನನ್ನ ಮನೆ ಪರಿಸ್ಥಿತಿ ನಿಮ್ಗೆ ಗೊತ್ತಿರುತ್ತಲ್ಲ ಅಂತ ನಾವು ಈ ರೀತಿ ನಾವು ರಾಯರ ಹತ್ರ ಬೇಡಿಕೆ ಅನ್ನೋದು ಇಡಬೇಕು. ನಿಮಗೆ ತುಂಬ ಹೆಚ್ಚೆಚ್ಚು ಕಷ್ಟ ಬರ್ತಿದೆ ಅಂತಂದರೆ ಆ ಕಷ್ಟ ಎಲ್ಲ ಮುಗೀತಿದೆ ಅಂತಲೇ ಅರ್ಥ. ಆ ತುಂಬ ಕಷ್ಟಪಡ್ತಿರ್ತೀರಲ್ಲ, ಅವಾಗಲೂ ರಾಯರು ನಿಮ್ಮ ಜೊತೆ ಇರ್ತಾರೆ. ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿ, ವಾರಕ್ಕೊಂದ್ಸತಿ ಇಲ್ಲ 2 ವಾರಕ್ಕೊಂದ್ಸತಿ ಮಠಕ್ಕೆ ಹೋಗಿದ್ದು ಬನ್ನಿ. ನಿಮ್ಗೆ ಸಾಧ್ಯವಾದರೆ ಮಂತ್ರಾಲಯಕ್ಕೆ ಹೋಗಿದ್ದು ಬನ್ನಿ. ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿ, ಮನಸ್ಪೂರ್ವಕವಾಗಿ ಪೂಜೆ ಮಾಡಿ, ಕೂತ್ಕೊಳ್ಳಿ. ರಾಯರ ಮುಂದೆ ಪೂಜೆ ಮಾಡಿ ಕೂತ್ಕೊಂಬಿಡಿ. ಒಂದು 10 ನಿಮಿಷ ಕಾಲು ಗಂಟೆ ಕೂತ್ಕೊಂಬಿಡಿ. ಸುಮ್ಮನೆ ನಾವು ಟೈಮ್ ಅಲ್ಲಿ ಇಲ್ಲಿ ಕೂತ್ಕೊಂಡು ಅವ್ರಿವ್ರ ಹತ್ರ ಟೈಮ್ ವೇಸ್ಟ್ ಮಾಡೋದ್ಕಿಂತ ರಾಯರ ಮುಂದೆ ಕೂತ್ಕೊಳ್ಳಿ. ಪೂಜೆ ಮಾಡಿಬಿಟ್ಟು ನಿಮ್ಮ ಮನಸ್ಸಲ್ಲಿ ಏನು ನೋವಿದೆ ಅದನ್ನೆಲ್ಲ ನನ್ನ ಅಪ್ಪನ ಮುಂದೆ ಹೇಳ್ಕೊಳ್ಳಿ. ಒಂದು ರಾಯರದು 108 ಸತಿ ಒಂದು ಸ್ತೋತ್ರ ಅಂತ ಹೇಳಿ ಕಣ್ಣು ಮುಚ್ಚಿ, ತಕ್ಷಣದಲ್ಲಿ ನಿಮ್ಗೇನೇ ಕಷ್ಟ ಇದ್ರೂ ಅದನ್ನೆಲ್ಲ ದೂರ ಮಾಡ್ತಾರೆ. ಆ ಅನುಭವ ನಮಗಾಗಿದೆ, ಸುಮಾರು ಜನಕ್ಕಾಗಿದೆ. ಎಲ್ಲರೂ ಹೇಳ್ತಾರಲ್ಲ, ರಾಯರು ಅನುಗ್ರಹ ಮಾಡ್ತಿದ್ದಾರೆ, ರಾಯರು ಪವಾಡ ಮಾಡ್ತಿದ್ದಾರೆ, ನನ್ನ ಮನೆ ಪರಿಸ್ಥಿತಿ ಹಿಂದೆ ಹೇಗಿತ್ತು, ಇವಾಗ ಯಾವ ರೀತಿ ಇದೆ ರಾಯರನ್ನ ನಂಬಿದ ಮೇಲೆ ಅಂತ ಸುಮಾರು ಜನ, ಸಾಕಷ್ಟು ಜನ ಹೇಳ್ತಿದ್ದಾರೆ ಅಲ್ವಾ. ನೀವು ಕಷ್ಟದಲ್ಲಿರೋರ್ಗೂ ಸಹ ರಾಯರು ಅನುಗ್ರಹ ಮಾಡೇ ಮಾಡ್ತಿರ್ತಾರೆ, ನಿಮ್ಮ ಜೊತೆಯಲ್ಲೇ ಇರ್ತಾರೆ ರಾಯರು. ಆದರೆ ಮನಸ್ಸಲ್ಲಿ ಒಂದೇ ಮನಸ್ಸಿಂದ ಬೇಡ್ಕೊಳ್ಳಿ ನೀವು ರಾಯರನ್ನು ಅಲ್ವಾ. ರಾಯರು ಯಾವತ್ತಷ್ಟೇ ನಿಮ್ಮನ್ನು ಕೈ ಬಿಡೋದಿಲ್ಲ. ನೀವು ಸುಮಾರು ಜನ ನನಗೆ ಹೇಳ್ತೀರ ನಮ್ಮ ಬಗ್ಗೆ ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಂತ. ಯಾಕೆಂತಂದರೆ ರಾಯರು ಕೆಲವ್ರಿಗೆ ಕೊಡ್ತಾರೆ ಹೂ ಪ್ರಸಾದನ, ಕೆಲವ್ರಿಗೆ ಕೊಡೋದಿಲ್ಲ. ನಾವು ಗಂಟುಗಟ್ಟಲೆ ನಿಂತ್ಕೊಂಡ್ರು ಕೊಡೋದಿಲ್ಲ. ಯಾಕೆಂತಂದರೆ ನಾನಿವತ್ತು ಬೆಳಗ್ಗೆ ಪೂಜೆ ಮಾಡಿದೆ, ತಿರ್ಗಾ ಸಂಜೆ ಪೂಜೆ ಮಾಡೋಕ್ಕೆ ಹೋಗೋಷ್ಟೊತ್ತಿಗೆ ರಾಯರು ತಲೆ ಮೇಲಿಂದ ಹೂ ಕೆಳಗಡೆ ಬಿದ್ದಿತ್ತು ಅಲ್ವಾ. ಆ ಥರ ನಾನು ಎದುರುಗಡೆ ನಿಂತ್ಕೊಂಡಾಗ ಗಂಟುಗಟ್ಟಲೆ ನಿಂತ್ಕೊಂಡ್ರು ಕೊಡೋದಿಲ್ಲ. ಆದರೆ ನಾವು ಪೂಜೆ ಮಾಡಿ ಬಂದ ಮೇಲೆ ಕೊಟ್ಟಿರ್ತಾರೆ. ನಾವು ಪೂಜೆ ಮಾಡ್ಬೇಕಾದ್ರೆ ರಾಯರ ಹತ್ರ ನಾವು ಏನು ಬೇಡಿಕೆ ಇಟ್ಟಿರ್ತೀವಿ, ಆ ಬೇಡಿಕೆನ ಈಡೇರಿಸಿದ್ದೀನಿ ನಾನು ಅಂತ ಹೂ ಪ್ರಸಾದ ಕೊಟ್ಟಿರೋ ಅಂಥದ್ದು. ಅದಕ್ಕೆ ನಾನು ಹೇಳೋದು, ನಾನು ಯಾವತ್ತೂ ಹೂ ಪ್ರಸಾದ ಅಂತ ಕೇಳಿಲ್ಲ. ನಾನು ಮಂತ್ರಾಕ್ಷತೆ ಮುಖಾಂತರ ನಾನು ಕೇಳ್ತೀನಿ. ನನ್ನ ಕೆಲಸ ಇದಾಗುತ್ತಾ ಆಗಲ್ವಾ, ನಾನು ಈ ಕೆಲಸ ಮಾಡ್ತಾಯಿದ್ದೀನಿ, ಇದು ಒಳ್ಳೇದಾಗುತ್ತಾ ಆಗಲ್ವಾ ಅಂತ ನಾನು ಮಂತ್ರಾಕ್ಷತೆ ಮುಖಾಂತರ ನಾನು ಕೇಳ್ಕೊತೀನಿ. ಸುಮಾರು ಜನ ಕೇಳ್ತೀರಾ, ನೀವೇ ಕೇಳಿ ಅಂತ ಹೇಳಿದ್ದೀರಾ. ಇಲ್ಲ, ಅದು ನೀವೇ ಕೇಳಬೇಕು. ರಾಯರಿಗೆ ಪೂಜೆ ಮಾಡಿ ಮಂತ್ರಾಕ್ಷತೆನ ರಾಯರ ಮುಂದೆ ಇಟ್ಟು ರಾಯರಿಗೆ ಮಂತ್ರಾಕ್ಷತೆಗೆ ಪೂಜೆ ಮಾಡಿ, ನಾನು ಈ ಥರ ಒಂದು ಬೇಡಿಕೆ ಇಟ್ಟಿದ್ದೀನಪ್ಪ, ಆ ಮಂತ್ರಾಕ್ಷತೆ ಮುಖಾಂತರ ನನಗೆ ಒಳ್ಳೇದು ಮಾಡ್ತೀನಿ ಅನ್ನೋದಾಯಿತು ಅಂತಂದರೆ ನನಗೆ ಬೆಸ ಸಂಖ್ಯೆಯಲ್ಲಿ ಕೊಡು, ಇದು ಒಳ್ಳೇದಾಗೋದಿಲ್ಲ ನೀನು ಮಾಡಬೇಡ ಅನ್ನೋದಾಯಿತು ಅಂತಂದರೆ ಸಮ ಸಂಖ್ಯೆಯಲ್ಲಿ ಕೊಡು ಅಂತ ನೀವು ರಾಯರ ಹತ್ರ ಕೇಳ್ಕೊಳ್ಳಿ. ನಿಮ್ಮ ಕೆಲಸ ಆಗುತ್ತೆ ಆಗಲ್ಲ ಅಂತ ರಾಯರು ಮಂತ್ರಾಕ್ಷತೆ ಮುಖಾಂತರ ಒಂದು ಸೂಚನೆ ಅನ್ನೋದು ಕೊಡ್ತಾರೆ. ಏಕೆಂತಂದರೆ ನಾನು ಪ್ರತಿ ಸತಿನೂ ರಾಯರ ಹತ್ರ ಮಂತ್ರಾಕ್ಷತೆ ಮುಖಾಂತರನೇ ನಾನು ಕೇಳೋವಂಥದ್ದು. ಅದು ನಿಮ್ಮ ಬಗ್ಗೆ ಕೇಳಬೇಕಂದ್ರೆ ನಾನು ಕೇಳೋ ಹಂಗಿರಲ್ಲ, ನಿಮಗೆ ನೀವೇ ಕೇಳ್ಕೋಬೇಕು. ನಿಮ್ಮ ಮನೆಯಲ್ಲಿ ಮಂತ್ರಾಕ್ಷತೆ ಇರುತ್ತಲ್ಲ, ರಾಯರ ಫೋಟೋ ಇರುತ್ತಲ್ಲ, ರಾಯರ ಮುಂದೆ ಪೂಜೆ ಮಾಡಿ ಕೂತ್ಕೊಂಡು ನೀವಾಗ ನೀವೇ ಕೇಳ್ಕೊಳ್ಳಿ, ಆಗುತ್ತಾ ಆಗಲ್ವ ಅಂತ ಅವಾಗ ನಿಮಗೆ ಗೊತ್ತಾಗುತ್ತೆ. ಆ ಮಂತ್ರಾಕ್ಷತೆ ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
ಹೋಗಿ ಚೆಕ್ ಮಾಡಿ. ಆ ವಿಡಿಯೋದಲ್ಲಿ ನಾನು ಪೂರ್ತಿಯಾಗಿ ಡೀಟೇಲಾಗಿ ಹೇಳಿದ್ದೀನಿ, ಅದರಂತೆ ನೀವು ಮಾಡ್ಕೊಳ್ಳಿ. ನೀನು ಮಂತ್ರಾಕ್ಷತೆ ಮುಖಾಂತರ ಕೇಳಿ ನನ್ನ ಕೆಲಸ ಆಗುತ್ತಾ ಇಲ್ವ ಅಂತ ನಾನು ರಾಯರ ಹತ್ರ ಒಂದು ಪ್ರಶ್ನೆ ಅನ್ನೋದು ಇಡ್ತೀನಿ. ನಾನು ಆ ಥರ ಇಟ್ಟಿದ್ದೆಲ್ಲ ರಾಯರು ಆಗಲ್ಲ ಅನ್ನೋದಾಯಿತು ಅಂತಂದರೆ ಸಮ ಸಂಖ್ಯೆಯಲ್ಲಿ ಕೊಡ್ತಾರೆ, ಆಗುತ್ತೆ ಅನ್ನೋದಾಯಿತು ಅಂತಂದರೆ ನನಗೆ ಬೆಸ ಸಂಖ್ಯೆಯಲ್ಲಿ ಕೊಡ್ತಾರೆ. ನಾನು ಆ ಕೆಲಸ ಮಾಡಿದ್ರೆ ರಾಯರು ಸೂಚನೆ ಕೊಟ್ಟಿದ್ದು ಕೆಲಸಕ್ಕೆ ನಾನು ಕೈ ಹಾಕಿದ್ರೆ ಅದು 100% ಆಗಿದೆ ನನಗೆ. ಏಕೆಂತಂದರೆ ನಾನು ರಾಯರನ್ನ ಅಷ್ಟು ನಂಬಿಟ್ಟಿದ್ದೀನಿ. ನಾನು ಇವಾಗ ಏನೇ ಕಷ್ಟ ಬಂದರೂ ರಾಯರ ಮುಂದೆ ಕುತ್ಕೊಂಡು ಹೇಳ್ಕೊಳ್ಳೋದಿಲ್ಲ. ನಾನು ಒಂದು ಸತಿ ಹೇಳ್ಬಿಡ್ತೀನಿ ಅಷ್ಟೇ. ನಾನು ಕುತ್ಕೊಂಡು 108 ಸತಿ ಎಲ್ಲ ದೇವ್ರ ಶ್ಲೋಕನೂ ಸಹ ನಾನು ಹೇಳ್ತೀನಿ ಅಷ್ಟೇ. ನಾನು ಹೇಳೋವಂಥದ್ದು ರಾಯರಿಗೆ ಗೊತ್ತಾಗ್ಬಿಡುತ್ತೆ. ನನ್ನ ಮನಸ್ಸಲ್ಲಿ ಏನು ನೋವಿದೆ ಅನ್ನೋದು ರಾಯರಿಗೆ ತಕ್ಷಣ ಗೊತ್ತಾಗುತ್ತೆ. ತಕ್ಷಣ ನನಗೆ ಒಂದು ಅನುಗ್ರಹ ಅಂತ ನಾನು ಮಾಡ್ತಾರೆ. ಏಕೆಂತಂದರೆ ಫಸ್ಟದಾಗಿ ನಾವು ಹೇಳಬೇಕು ಅಂದರೆ ನಂಬಿಕೆ ಇಡಬೇಕು ರಾಯರಲ್ಲಿ, ನಂಬಿಡಬೇಕು. ನಾವು ಪೂರ್ತಿ ಎಲ್ಲ ಕಷ್ಟನೂ ರಾಯರ ಮೇಲೆ ಹಾಕ್ಬಿಡ್ಬೇಕು. ಹಾಲಲ್ಲಿ ಹಾಕ್ತೀರಾ, ನೀರಲ್ಲಿ ಹಾಕ್ತೀರಾ, ನಿಮಗೆ ಬಿಟ್ಟಿದ್ದೀನಿ ರಾಯರೇ, ನಂದೇನಿಲ್ಲ. ಆದರೆ ನನ್ನ ಶ್ರಮ ಅನ್ನೋದು ನಾನು ಪಡ್ತೀನಿ, ನಾನು ಸುಮ್ಮನೆ ಕೂರೋದಿಲ್ಲ. ಈಗ ಒಂದು ನನಗೆ ಏನು ಕೆಲಸ ಆಗಬೇಕು ಅನ್ನೋದಕ್ಕೋಸ್ಕರ ನಿನ್ನ ಹತ್ರ ಬೇಡಿಕೆ ಇಟ್ಟಿದ್ದೀನೋ ಆ ಕೆಲಸಕ್ಕೆ ಶ್ರಮ ಅನ್ನೋದು ನಾನು ಪಡ್ತೀನಿ, ಫಲ ಅನ್ನೋದು ನೀವು ಕೊಡಬೇಕು. ನಾನು ಸುಮ್ಮನೆ ಕೂರೋದಿಲ್ಲ, ನಿಮ್ಮ ಮೇಲೆ ಭಾರ ಹಾಕ್ಬಿಟ್ಟು ನಾನು ಕೂರೋದಿಲ್ಲ. ನನ್ನ ಶ್ರಮ ಏನಿದೆ ಅದನ್ನೆಲ್ಲ ನಾನು ನನ್ನ ಕೈಲಾದಷ್ಟು ಶ್ರಮ ನಾನು ಪಡ್ತೀನಿ, ಅದಕ್ಕೆ ಫಲ ಅನ್ನೋದು ನೀವು ಕೊಡಬೇಕು ಅಂತ ರಾಯರ ಹತ್ರ ಒಂದು ಬೇಡಿಕೆ ಇಡಿ. ಇದೆಲ್ಲ ಮಾಡೋದಕ್ಕೆ ಮುಂಚೆ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಮನೆ ದೇವ್ರಿಗೆ ಪೂಜೆ ಮಾಡಿ, ನಂತರ ರಾಯರ ಹತ್ರ ಒಂದು ಬೇಡಿಕೆ ಅನ್ನೋದಿಡಿ, ಖಂಡಿತ ಒಳ್ಳೇದಾಗೇ ಆಗುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.